ಅಂದರೆ ಹಲವು ಧಾರ್ಮಿಕ ಆಚಾರ ವಿಚಾರಗಳ ಸಾಹೋದರತೆಗೆ ಸಾಕ್ಷಿಯಾದಂಥ ಒಂದು ಪ್ರದೇಶ. ನಮ್ಮ ಈ ಕಾರ್ಯಕ್ರಮವು ಮೂರು ದಿವಸಗಳಿಗೆ ಸೀಮಿತವಾಗಿರ್ತದೆ. ಅದರಲ್ಲಿ ಪ್ರಥಮವಾಗಿ ನಮ್ಮ ಊರಿಗೆ ಅದ್ಭುತ ಬಾಲಕರಾದಂತಹ ಬ್ಯಾಂಗ್ಳೂರಿನಿಂದ ಆಗಮಿಸಲಿದ್ದಾರೆ ಬೃಹತ್ ನಹ್‌ತೇ ಶರೀಫ್ ಕಾರ್ಯಕ್ರಮ. ನಮ್ಮ ಈ ಒಂದು ಕಾರ್ಯಕ್ರಮವು ನೂತನ ಮದ್ರಸಾ ಪಳ್ಳಿ ಶಾಲೆ ಎಂಬ ಸುಸಜ್ಜಿತವಾದಂತಹ ನಾನೂರು ನಾನ್ನೂರು ಮಿಕ್ಕಿದ ಮಕ್ಕಳಿಗೆ ಎಜುಕೇಶನ್ ಕೊಡುವಂತಹ ಒಂದು ಮದ್ರಸಾ ಶಾಲೆಗೆ ಶಾಲೆಗೆ ಶಂಕುಸ್ಥಾಪನೆ ಆಲ್ರೆಡಿ ಆಗಿದೆ. ಅದರ ಕಾಮಗಾರಿ ಪ್ರೊಸೆಸಿಂಗ್ ಇದೆ. ಅದರ ಒಂದು ಸುಸಜ್ಜಿತವಾದಂತಹ ಬಿಲ್ಡಿಂಗ್ ಇದರ ಕಟ್ಟುವ ಮೂಲಕ ನಾವು ಕಟ್ಟಲಿಕ್ಕೆ ಆ ಪ್ರಯುಕ್ತ ನಾವು ನಡೆಸುವಂತಹ ಈ ಮೂರು ದಿವಸದ ಧಾರ್ಮಿಕ ಮತ ಪ್ರವಚನ, ಇದಕ್ಕೆ ಹಲವು ಗಣ್ಯ ಗಣ್ಯ ವ್ಯಕ್ತಿಗಳು, ರಾಜಕೀಯ ನೇತಾರರು ಹಾಗೂ ಇನ್ನಿತರರು ಆಗಮಿಸಲಿದ್ದಾರೆ. ಅದರಲ್ಲಿ ಪ್ರಥಮವಾಗಿ ನಮ್ಮ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸುವಂತಹ ನಮ್ಮ ಜಮಾತಿನ ಸಾವಿರ ಜಮಾತ್ ಎಂದೇ ಪ್ರಖ್ಯಾತವಾದಂತಹ ನಮ್ಮ ಜಮಾತಿನ ಅಧ್ಯಕ್ಷರಾದಂತಹ ಜನಾಬ್ ಇಬ್ರಾಹಿಂ ಲಾಲ್ ಹಾಗೂ ಅವತ್ತಿನ ದುವಾ ಆಶೀರ್ವಚನೆಗಾಗಿ ಬಹುಮಾನ್ಯರಾದಂತಹ ಉಸ್ಮಾನ್ ಫೈಸಿ ತೋಡಾರ್ ಸದಸ್ಯರು, ಸಮಸ್ತ ಕೇಂದ್ರ ಮುಷಾವರ ಇವರು ಕೂಡ ಆಗಮಿಸಲಿದ್ದಾರೆ. ಹಾಗೂ ಸ್ವಾಗತವನ್ನ ಬಯಸಲಿದ್ದಾರೆ ಬಹುಮಾನ್ಯರಾದಂತಹ ಉಮರ್ ಯಮಾನಿ ಸದರ್ ಮಹಲ್ಲಿಂ ಎಚ್ ಐ ಎಂ. ಅಲ್ಲದೆ ಪ್ರಥಮವಾಗಿ ಉದ್ಘಾಟನೆಯನ್ನ ಗೈಯಲು ಸೈಯದರಾದಂತಹ ಎನ್ ಪಿ ಎಂ ಶರಫುದ್ದೀನ್ ತಂಗಲ್ ಕುನ್ನುಂಬಿ ಕೇರಳದಿಂದ ಆಗಮಿಸಲಿದ್ದಾರೆ. ಎಲ್ಲವೂ ಕೂಡ ಆದ್ಮೇಲೆ ಮುಖ್ಯ ಪ್ರಭಾಷಣವನ್ನ ಗೈಲಿದ್ದಾರೆ ನಮ್ಮ ಜಮಾತಿನ ಖತೀಬರಾದಂತಹ ಬಹುಮಾನ್ಯರಾದ ಅನ್ವರ್ ಅಲಿ ದಾರಿಮಿ ಅವರ ಆರ್ ಜೆ ಮುಂಬೈ. ಅಲ್ಲದೆ ಅವತ್ತಿನ ದಿವಸವೂ ಕೂಡ ತುಂಬಾ ನಹ್‌ತೇ ಶರೀಫ್ ಎಂಬ ಖವಾಲಿ ಗಾಯಕ ಅವರಿಂದ ಅದ್ಭುತವಾದಂತಹ ಒಂದು ಕವಾಲಿ ಕಾರ್ಯಕ್ರಮವು ಕೂಡ ನಡೆಯಲಿದೆ. ಅವತ್ತಿನ ನೇತೃತ್ವ ಮೊಹಮ್ಮದ್ ನಬೀಲ್ ರಜಾ ಬರ್ಕಾತಿ ಬೆಂಗಳೂರು ಇವರಿಂದ. ಅವತ್ತಿನ ಘನ ಉಪಸ್ಥಿತಿಯನ್ನ ನಮ್ಮ ರಾಜ್ಯದ ವಿಧಾನಸಭಾ ಸ್ಪೀಕರ್ ಆದಂತಹ ಸಭಾಧ್ಯಕ್ಷರಾದಂತಹ ಜನಾಬ್ ಯು ಟಿ ಖಾದರ್ ಅವರು ಅವರು ಕೂಡ ಆಗಮಿಸಲಿದ್ದಾರೆ. ಅಲ್ಲದೆ ಇನ್ನಿತರ ಹಲವು ಗಣ್ಯ ವ್ಯಕ್ತಿಗಳು, ಧಾರ್ಮಿಕ ನೇತಾರರು ಕೂಡ ಆ ವೇದಿಕೆಯಲ್ಲಿ ಇದ್ದಾರೆ. ದ್ವಿತೀಯ ದಿನ ಎರಡನೇ ಮೂವತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರು ಶನಿವಾರ ಅಸ್ತಮಿತ ಆದಿತ್ಯವಾರ ರಾತ್ರಿ ಅವತ್ತು ಕೂಡ ಬಹಳ ವಿಜೃಂಭಣೆಯಿಂದ ಕೂಡ ಒಂದು ಪ್ರಭಾಷಣ ಲೋಕದ ಧ್ರುವತಾರೆ ಆಗಮಿಸಲಿದ್ದಾರೆ. ಅವತ್ತು ಮುಖ್ಯ ಪ್ರಭಾಷಣವನ್ನ ಮಾಡಲಿರುವವರು ಬಹುಮಾನ್ಯರಾದ ನೌಫಾಲ್ ಶಕಾಫಿ ಕಲಸ. ಅವತ್ತಿನ ಘನ ಉಪಸ್ಥಿತಿ ನಮ್ಮ ಕ್ಷೇತ್ರದ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಅಶೋಕ್ ಕುಮಾರ್ ರೈ ಅವರು ಕೂಡ ಆಗಮಿಸಲಿದ್ದಾರೆ. ಅಲ್ಲದೆ ಜನಾಬ್ ಯು ಟಿ ಇಫ್ತಿಕಾರ್ ಅಲಿ, ಸಿಂಡಿಕೇಟ್ ಸದಸ್ಯರು, ರಾಜೀವ್ ಗಾಂಧಿ ಯೂನಿವರ್ಸಿಟಿ, ಇವರು ಕೂಡ ಆಗಮಿಸಲಿರುವಂತಹ ಒಂದು ವೇದಿಕೆಯಾಗಿರುತ್ತದೆ. ಅಲ್ಲದೆ ಕೆಪಿಸಿಸಿ ಸಂಯೋಜಕರಾದಂತಹ ಸನ್ಮಾನ್ಯ ಶ್ರೀ ಯಮುನಾ ಶೆಟ್ಟಿ ಕಾವು ಇವರು ಕೂಡ ಆಗಮಿಸಲಿದ್ದಾರೆ. ಅವತ್ತಿನ ದಿನ ಕೂಡ ಬಹಳ ವಿಜೃಂಭಣೆಯಿಂದ ಆ ಕಾರ್ಯಕ್ರಮವು ನಡೆಯಲಿದೆ. ಅಲ್ಲದೆ ಮೂವತ್ತ ಸಮಾರೋಪ ಸಮಾರಂಭ ಮೂವತ್ತ ಒಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರು ಆದಿತ್ಯವಾರ ಅಸ್ತಮಿಸಿದ ಸೋಮವಾರ ರಾತ್ರಿ ಅವತ್ತು ಸಮಾರೋಪ ಸಮಾರಂಭ ದಿವಸ ಆಗಿದೆ. ಅವತ್ತು ಕೂಡ ನಾವೆಲ್ಲರೂ ಕೂಡ ಬಹಳ ಪ್ರಾಮುಖ್ಯತೆಯಿಂದ ಅಥವಾ ಪ್ರಭಾಷಣ ಲೋಕದ ಧ್ರುವತಾರೆ ನಮ್ಮ ಕ್ಷೇತ್ರ ನಮ್ಮ ಪ್ರದೇಶಕ್ಕೆ ಪ್ರಥಮ ಬಾರಿಗೆ ಆಗಮಿಸಿರುತ್ತಾರೆ ಬಹುಮಾನ್ಯರಾದಂತಹ P M A M Naushad Baqavi, Thiruvananthapuram, Kerala ಅವರು ಮುಖ್ಯ ಪ್ರಭಾಷಣವನ್ನು ಗೈದಿದ್ದಾರೆ. ಅಲ್ಲದೆ ಅವತ್ತಿನ ದುವಾ ಆಶೀರ್ವಚನೆಯನ್ನ ಬಹುಮಾನ್ಯರಂತಹ ಅನ್ವರ್ ಅಲಿ ದಾರಿಮಿ ಅಜ್ಜವರ ಇಮಾಮ್ ಅಲಿನ ಖತೀಬರು ಕೂಡ ನಿರ್ವಹಿಸಿದ್ದಾರೆ. ಅವತ್ತಿನ ಸ್ವಾಗತ ಭಾಷಣವನ್ನ ಬಹುಮಾನ್ಯರಂತಹ ಎಚ್ ಎಂ ಅಹಮದ್ ನಹೀಂ ಫೈಸಿ ಮುಖ್ಯ ಖತೀಬರು, ಮುಹಿಯುದ್ದೀನ್ ಜುಮಾ ಮಸೀದಿ ಕಲ್ಲೂರು ಕಲ್ಲೂರು ಇವರು ಕೂಡ ನಮಗೆ ಸ್ವಾಗತವನ್ನು ಬಯಸಿದ್ದಾರೆ. ಅವತ್ತಿನ ಅಧ್ಯಕ್ಷತೆಯನ್ನ ಸ್ವಾಗತ ಸಮಿತಿಯ ಅಧ್ಯಕ್ಷರಾದಂತಹ ಜನಾಬ್ ಅಶ್ರಫ್ ಗ್ಯಾಲಸಿ ಚಿಕ್ಕಾಲ, ಅಧ್ಯಕ್ಷರು, ಸ್ವಾಗತ ಸಮಿತಿ, ಇವರ ಅಧ್ಯಕ್ಷತೆಯಲ್ಲಿ ಜರುಗಲಿದೆ. ಪ್ರಾಸ್ತಾವಿಕ ಭಾಷಣವನ್ನ ನಮ್ಮೆಲ್ಲರ ಸದಸ್ಯರಾದಂತಹ ಬಹುಮಾನ್ಯರಾದ ಹುಸೇನ್ ದಾರಿಮಿ ರೆಂಜಲಾಡಿ ಇವರ ಪ್ರಾಸ್ತಾವಿಕ ಭಾಷಣ ಕೂಡ ಅವತ್ತಿರುತ್ತದೆ. ಅವತ್ತಿನ ಮುಖ್ಯ ಅತಿಥಿಗಳಾಗಿ ನಮಗೆ ಆ ವೇದಿಕೆಯಲ್ಲಿ ಬರುವಂತಹ ಬಹುಮಾನ್ಯರಾದ ವಿ ಕೆ ಅಬ್ದುಲ್ ಖಾದರ್ ರಾಜ್ ಬೆಂಗಳೂರು, ಮಾಜಿ ಖತೀಬರು, ಮಸ್ಜಿದ್ ನೂರ್ ಬೆಂಗಳೂರು. ಅದಲ್ಲದೆ ಮತ್ತೊಬ್ಬ ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ ಬಹು ಆ, ಬಹುಮಾನ್ಯರಾದ doctor Abdul Rauf, Managing Director, Sultan Group of Company, Mangaluru ಇವರು ಕೂಡ ಆ ವೇದಿಕೆಗೆ ಆಗಮಿಸಲಿದ್ದಾರೆ. ಆದ್ದರಿಂದ ಈ ಕಾರ್ಯಕ್ರಮವು ಸಾವಿರ ಜಮಾತಿನ ಎಲ್ಲ ಎಲ್ಲರೊಂದಿಗೆ ನೂರುಲ್ ಹುದಾ ಜಮಾತ್ ಕಮಿಟಿ, ಸಾವಿರ ಜಮಾತ್ ಅವರು ಮುಖ್ಯ, ಅದೇ ರೀತಿ ಕೂಡ ನಾಡಿನ ಸಮಸ್ತ ಎಲ್ಲ ಬಾಂಧವರ ಸಹಕಾರದೊಂದಿಗೆ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನು ಸರ್ವರು ನಾವು ಸ್ವಾಗತಿಸಿದ್ದೇವೆ. ಸಾವಿರ ಜಮಾತ್ ಅವರು ಮುಖ್ಯ, ಅದೇ ರೀತಿ ಕೂಡ ಅಧ್ಯಕ್ಷರು, ಸರ್ವ ಸದಸ್ಯರು, ನೂರುಲ್ ಹುದಾ ಜಮಾತ್ ಕಮಿಟಿ ಮುಖ್ಯ, ಅಧ್ಯಕ್ಷರು, ಸರ್ವ ಸದಸ್ಯರು, ಎಸ್ ಕೆ ಮುಖ್ಯ ಶಾಖೆ ಅಧ್ಯಕ್ಷರು, ಸರ್ವ ಸದಸ್ಯರು, S K S B V H I M ಮುಖ್ಯ ಅಧ್ಯಕ್ಷರು, ಸರ್ವ ಸದಸ್ಯರು, ಸ್ವಾಗತ ಸಮಿತಿ ಮುಖ್ಯ. ಎಲ್ಲ ನಾಡಿನ ಸಮಸ್ತ ಬಾಂಧವರನ್ನು ನಮ್ಮ ಈ ಕಾರ್ಯಕ್ರಮಕ್ಕೆ ಹೃದಯಾಂತರಾಳದಿಂದ ಸ್ವಾಗತಿಸುವ ಮೂಲಕ ಇವತ್ತಿನ.
फैमिली रोड ट्रिप पहली बार नहीं रुकेगी अपनी कार। अब गली गली बजेंगे ढोल। Our life is now on a roll. आगे बढ़ते इंडिया की खुशियां और भी बढ़ी ऑल्टो के टेन के साथ इंडिया की चल पड़ी। India's highest selling car, driven by over forty-five lakh proud owners.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.